Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇದೊಂದು ಸ್ಪೆಷಲ್ ವಿಡಿಯೋ. ನಮ್ಮ ಕರಾವಳಿಯ ಚಿತ್ರಕಲಾವಿದರು, ಬಹುಮುಖ ಪ್ರತಿಭೆ, ನಿರ್ದೇಶಕರು, ಚಲನಚಿತ್ರ ನಾಯಕರು ರಾಜ್ ಬಿ ಶೆಟ್ಟಿ ಅವರಿಗೆ ಒಂದು ವಿಡಿಯೋ. ರಾಜ್ ಬಿ ಶೆಟ್ಟಿ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವ, ಜೆ.ಪಿ. ತುಮಿನಾಡ್ ಅವರು ನಿರ್ದೇಶಿಸಿರುವ ಸು ಫ್ರಮ್ ಸೋ, ಸುಲೋಚನಾ ಫ್ರಮ್ ಸೋಮೇಶ್ವರ ಚಿತ್ರ ಬಹಳ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಈ ಚಿತ್ರ ಪುತ್ತೂರಿನ ಭಾರತ್ ಸಿನಿಮಾಸ್ ಅಲ್ಲಿ ಕೂಡ ಭರ್ಜರಿ ರೆಸ್ಪಾನ್ಸ್ ಅನ್ನು ಪಡೀತಾ ಇತ್ತು. ಸೊ ಈ ಭಾರತ ಸಿನಿಮಾಸ್ಗೆ ನಾವು ವಾಯ್ಸ್ ಆಫ್ ಪುತ್ತೂರಿಂದ ಮೂವಿಯ ರೆಸ್ಪಾನ್ಸ್ ಹೇಗಿದೆ ಅಂತ ಆಡಿಯನ್ಸ್ ಹತ್ರ ಕೇಳಲು ಹೋಗಿ ರಿವ್ಯೂ ವಿಡಿಯೋ ಕೂಡ ಮಾಡಿದ್ವಿ. ಒಂದು ನಾಲ್ಕೈದು ವಿಡಿಯೋ ನಮ್ಮ ಚಾನಲ್ ಇದೆ, ಅದಕ್ಕೆ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಬಟ್ ಏನಾಯ್ತು ಅಂದ್ರೆ, ಆ ಮೂವಿಯಲ್ಲಿ ಒಬ್ರು ಭಾವನ ವೈಫ್ ಪಾತ್ರದಲ್ಲಿ ಮೋಹಿನಿ ಅಂತ ಅವರು, ಈಶ್ವರ ಮಂಗಲ ಅವರು ಆಕ್ಟ್ ಮಾಡಿದ್ರು. ಸೊ ಅವರ ಬಗ್ಗೆ ಒಂದು ಸಣ್ಣ ಒಂದು ಸ್ಟೋರಿ ಮಾಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಏನಾಗಿತ್ತು ಅಂದ್ರೆ, ನಮ್ದೇ ಮಿಸ್ಟೇಕ್ ಅದು. ಅಂದ್ರೆ ನಾವು ಥಿಯೇಟರ್ ಅಲ್ಲಿ ಸ್ಕ್ರೀನ್ ಅನ್ನು ಕ್ಯಾಪ್ಚರ್ ಮಾಡಿರೋದು, ಅಂದ್ರೆ ಭಾರತ್ ಸಿನಿಮಾಸ್ ಅಲೌ ಮಾಡಿದ್ರು. ಜನಗಳು ಮೂವಿಯನ್ನು ನೋಡ್ತಿರುವಾಗ ನಗಾಡಿದ ಸೀನನ್ನೆಲ್ಲ ತೆಗಿಲಿಕ್ಕೆ ನಮ್ಮ ಥಿಯೇಟರ್ ಒಳಗೆ ಬಿಟ್ಟಿದ್ರು, ಮೂವಿ ಶೋ ಆಗ್ತಿದ್ದಾಗ ಮಲ್ಟಿಪ್ಲೆಕ್ಸ್ ಒಳಗೆ. ಆಗ ನಾವೊಂದು 6 ಸೆಕೆಂಡ್ ಒಂದು ವಿಡಿಯೋ, ಬಾವ ಎಂಟ್ರಿ ಸೀನ್, ಭಾವನ ಎಂಟ್ರಿ ಸೀನ್, ನೀವು ಮೂವಿ ನೋಡಿ ನಿಮಗೆ ಗೊತ್ತಿರ್ಬೋದು, ಬಾವ ಎಂಟ್ರಿ ಆಗೋ ಸೀನ್ ಅನ್ನ ನಾವು ವಿಡಿಯೋದಲ್ಲಿ ಹಾಕಿದ್ವಿ. ಸೊ ಅದಕ್ಕೆ ನಮಗೆ ಒಂದು ಕಾಪಿರೈಟ್ ಸ್ಟ್ರೈಕ್ ಬಂದಿತ್ತು. ಅಂದ್ರೆ ಪೈರಸಿ ಕಂಟ್ರೋಲ್ ಟೀಮ್ ಅಂತ ಇದೆ, ಅವರು ನಮಗೆ ಕಾಪಿರೈಟ್ ಸ್ಟ್ರೈಕ್ ಕೊಟ್ಟಿದ್ರು. ಸೊ ಇಮಿಡಿಯೇಟ್ಲಿ ನಾವು ಅವರಿಗೆ ರಿಕ್ವೆಸ್ಟ್ ಮಾಡಿದ್ವಿ ಥ್ರೂ ಇಮೇಲ್, ಹೀಗೀಗೆ ನಾವು ಮೂವಿಗೆ ಸಪೋರ್ಟ್ ಮಾಡಿರೋದು, ನಾವು we are against the piracy, ನಾವು ಪೈರಸಿ ಮಾಡ್ತಾ ಇಲ್ಲ, ನಾವು ಯಾರಿಗೂ ಮೂವಿನ ಕದ್ದು ಹಂಚ್ತಾ ಇಲ್ಲ ಅಂತ. ಬಟ್ ಅವ್ರು ಏನು ರೆಸ್ಪಾನ್ಸ್ ಮಾಡಿಲ್ಲ. ಒಂದು ಮೂರ್ನಾಲ್ಕು ಸರಿ ನಾವು ಅವ್ರಿಗೆ ರಿಪ್ಲೈ ಮಾಡಿದ್ವಿ, ಏನು ರೆಸ್ಪಾನ್ಸ್ ಮಾಡಿಲ್ಲ. ಸೊ ಫೈನಲಿ ನಮಗೆ ಒಂದು ಆಪ್ಷನ್ ಉಳಿದಿದೆ ಏನಂದ್ರೆ, ಚಿತ್ರತಂಡವನ್ನ ಯಾರನ್ನ ಸಂಪರ್ಕ ಮಾಡಬಂದು ಯೋಚನೆ ಮಾಡಿದಾಗ ನಮಗೆ ಪ್ರಥಮವಾಗಿ ತಲೆಗೆ ಬಂದದ್ದು ರಾಜ್ ಬಿ ಶೆಟ್ಟಿ ಅವರು. ಸೊ ರಾಜ್ ಬಿ ಶೆಟ್ಟಿ ಅವರು ನಿಮಗೆಲ್ಲ ಗೊತ್ತಿದೆ, ನಮ್ಮ ಕನ್ನಡ ಚಿತ್ರರಂಗದ ಹೆಸರಾಂತ ನಟರು, ತುಂಬಾ ಬ್ಯುಸಿ ಇರುವ ಜನ. ಅವರಿಗೊಂದು ರಿಕ್ವೆಸ್ಟ್ ಮಾಡಿದ್ವಿ, ಸರಿ ಹೀಗೀಗೆ ಆಗಿದೆ, ನಿಮ್ಗೊಂದು ಹೆಲ್ಪ್ ಬೇಕು, ನಮ್ಮ ಸಣ್ಣ ಚಾನೆಲ್, ನಮ್ಗೆ ಹೀಗೀಗೆ ಕಾಪಿರೈಟ್ ರಿಲೀಸ್ ಮಾಡಬೇಕು ಅಂತ. ಸೊ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈವನ್ I was surprise, ನಾವು ಕೂಡ ಸರ್ಪ್ರೈಸ್ ಆಗಿದ್ವಿ. ವಿದಿನ್ 2-3 ಮಿನಿಟ್ಸ್ ಅಲ್ಲಿ ರಾಜ್ ಬಿ ಶೆಟ್ಟಿ ಅವರ ಒಂದು ಆಡಿಯೋ ರಿಪ್ಲೈ ಬರುತ್ತೆ. ಆಡಿಯೋ ರಿಪ್ಲೈ ಅಲ್ಲಿ ಏನ್ ಬಂದಂತ ನೀವೇ ಕೇಳಿ, ಅವರೇ ರಿಪ್ಲೈ ಮಾಡಿರೋದು.
ಯಾನೊಂದು ನಂಬರ್ ಕೊರ್ಪೆ. ಎಂಚಿನ ಪನ್ನ ಮಸ್ತ್ ಜನ ಅಂಚ ಮಲ್ತದ್ ಅವು ಸ್ಟ್ರೈಕ್ ಡೌನ್ ಪಾಡ್ದು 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 ಅವು ಎಂಚಿನ ಪನ್ನ ಬೋರ್ಡ್ ಪಾಡ್ನಂತ ಆಟೋಮೆಟಿಕ್ ಸ್ಟ್ರೈಕ್ ಡೌನ್ ಬರ್ಪಿನಿ. ಸೊ ಅವೆನ್ ದೆಪ್ಪಾಯರ ಆಕ್ಚುಲಿ ಎಂಚಿನ ಮನೆ ಎಂಕಲೆಗ್ ಒಂಜಿ 12 ಮುಟ ದೆಪ್ಪ ಒಲಿ ಪಂದ್ ಉಪ್ಪುಂಡು ಪಂಡ ಎಂಕುಲ್ ಬೊಕ್ಕ. ಸೊ ಇತ್ತೆ ಆಲ್ರೆಡಿ ಮಸ್ತ್ ದೆಪ್ಪದಾತನ್, ಬಟ್ ಎನ್ನ ಫ್ರೆಂಡ್ ನಂಬರ್ ಕೊರ್ಪೆ, ಕಾಂಟ್ಯಾಕ್ಟ್.
ಸೊ ರಾಜ್ ಬಿ ಶೆಟ್ಟಿ ಅವರು ಆಡಿಯೋದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಂಬರ್ ಕೊಡ್ತಾರೆ, ನನ್ನ ಫ್ರೆಂಡ್ ಅನ್ನ ಕಾಂಟ್ಯಾಕ್ಟ್ ಮಾಡಿ, he will help you ಅಂತ. So finally after 14-15 days ನಮ್ಮ ಚಾನೆಲ್ಗೆ ಏನೊಂದು ಸ್ಟ್ರೈಕ್ ಬಂದಿತ್ತಲ್ಲ, ಅದು ರಿಲೀಸ್ ಆಗಿದೆ, ಕಾಪಿರೈಟ್ ಸ್ಟ್ರೈಕ್ ಬಂದಿರೋದನ್ನ. So we are very thankful to Mister Raj B Shetty and his friend. ನಮಗೆ ಅವರ ಹೆಸರು ಗೊತ್ತಿಲ್ಲ. ಸೊ ಅವರಿಗೆ ತುಂಬಾ ಧನ್ಯವಾದಗಳು. ಅವರು ಕೂಡ ನಮಗೆ ಹೆಲ್ಪ್ ಮಾಡಿದ್ರು. ಅವರಿಗೆ ನಾವು ನಮ್ಮ ಚಾನೆಲ್ ಲಿಂಕ್ ಎಲ್ಲ ಕಳಿಸಿದ್ವಿ. ಇಲ್ಲಿ ಒಂದು ಮುಖ್ಯವಾದ ಅಂಶ ಏನಂದ್ರೆ, ರಾಜ್ ಬಿ ಶೆಟ್ಟಿ ಅವರು ಅಂದ್ರೆ ಯಶಸ್ಸಿನ ಉತ್ತುಂಗದಲ್ಲಿದ್ದಾರೆ, ತುಂಬಾ ಚಿತ್ರಗಳನ್ನೆಲ್ಲ ಮಾಡಿದವರು. ಕನ್ನಡ ಚಿತ್ರರಂಗದ ರಾಜ್ ಬಿ ಶೆಟ್ಟಿ ಅಂದ್ರೆ ಯಾರು ಅಂತ ಹೇಳ್ಕೊಡ್ಬೇಕು ಅಂತಿಲ್ಲ. ಅಂತ ಒಬ್ಬ ನಟ ಸ್ವತಃ ಅವರೇ ರಿಪ್ಲೈ ಮಾಡಿದಾರಲ್ಲ ನಮ್ಮಂತ ಸಣ್ಣ ಚಾನೆಲ್ಗೆ. So thank you so much sir. ಈ ಒಂದು ಸಿಂಪ್ಲಿಸಿಟಿ ನಿಮ್ಮನ್ನ ಇನ್ನೂ ಕೂಡ ಉತ್ತುಂಗಕ್ಕೆ, ಯಶಸ್ಸಿನ ಉತ್ತುಂಗಕ್ಕೆ ಖಂಡಿತ ಕೊಂಡೋಗುತ್ತೆ.
ಇದೇ ತರ ಇರಿ, ಸಿಂಪಲ್ ಆಗಿ ಇರಿ. ಸಿಂಪಲ್ ಆಗಿ ಇದ್ದು ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಕೂಡ ಉತ್ತಮ ಉತ್ತಮ ಅವಕಾಶ ನಿಮಗೆ ಬರಲಿ. Thank you so much sir, we are thankful to you. ಮಸ್ತ್ ಸೊಲ್ಮೆಲು ರಾಜ್ ಬಿ ಶೆಟ್ರೆ, ಈರ್ನೊಂಜಿ ಉಪಕಾರಗ್. ಇರಡ್ದವರ ಎಂಕ್ಲ ಚಾನೆಲ್ಗೆ ಬತ್ತನ ಒಂಜಿ ಸ್ಟ್ರೈಕ್ ರಿಲೀಸ್ ಆತಂಡ್. Thank you so much. So finally Raj B ಶೆಟ್ರೆ, ಇರಗ್ಲ ಮಸ್ತ್ thanks, ಧನ್ಯವಾದ, ಸೊಲ್ಮೆಲು.